ಹಾಯ್ ಹಲೋ ಫ್ರೆಂಡ್ಸ್, ನಾನು ಏನೇನು ಮಾಡಿದ್ದೀನಿ ಅಂದರೆ, ನಾನು ಒಂದು ಟೀ ಕಪ್ ಬಾಕ್ಸ್ ಇರುತ್ತಲ್ಲ, ಅದನ್ನು ತೆಗೆದುಕೊಂಡು ಮಾಡಿದೆ. ನನ್ನ ಹತ್ರ ಒಂದು ಬೆಡ್ ಇತ್ತು, ಅದನ್ನ ನಾನು ಬಳಸ್ಕೊಂಡು ಈ ಥರ ಮಾಡಿದೆ. ಮತ್ತಿಲ್ಲಿ ಶೂಸ್ ಇವೆ ಅಲ್ಲ, ಅದು ಗೊಂಬೆ ಜೊತೆನೇ ಬಂದಿತ್ತು. ಮತ್ತಿಲ್ಲಿ ಟೇಬಲು, ಚೇರು ಅದು ಆಟಿಕೆಗಳಿಂದ ಮಾಡಿರೋದು. ಇದು ಐಸ್ ಕ್ರೀಮ್ ತಿಂದಿಲ್ವಾ, ಅದರಿಂದ ಸ್ವಿಮ್ಮಿಂಗ್ ಪೂಲ್ ಮಾಡಿದೆ. ಮತ್ತಿಲ್ಲಿ ಇಲ್ಲಿದೆ ಅಲ್ವಾ, ಇದು ಬಾಸ್ಕೆಟ್ಟು ನೋಡಿ, ಇಲ್ಲಿ ಡ್ರೆಸ್ಗಳನ್ನ ಮಾಡಿದ್ದೀನಿ. ಮತ್ತು ಇದು ನೋಡಿ, ಇದು ಅವರೇ ಕೊಟ್ಟಿರೋದು ಡ್ರೆಸ್ನ, ಉಳ್ಕಿದ್ದು ನಾನು ಮಾಡ್ತೀನಿ. ಮತ್ತು ಇದು ಲ್ಯಾಪ್ಟಾಪು ನೋಡಿ ಹೀಗೆ. ಇದು ಪೆನ್ನು, ಒಂದು ಪೆನ್ನಿಂದು ಮುಂದಿನ ತಗೊಂಡ್ಬಿಟ್ಟೆ. ಮತ್ತು ಪೇಪರ್ ಅಂಟಿಸಿದ್ದೀನಿ, ಇದಕ್ಕೆ ಮಿಂಚಿಂದು ಹಚ್ಚಿಬಿಟ್ಟೆ. ಮತ್ತಿದು ರಾಖಿ ಕಟ್ಟೋದಿರುತ್ತಲ್ಲ, ಅದರಿಂದ ಮಾಡಿದೆ ಇದನ್ನು. ಈ ಥರದ ಮಾಹಿತಿಗಳೇನಾದರೂ ಬೇಕಿದ್ದರೆ 9164741452ಗೆ ಕರೆ ಮಾಡಿ. ಬಾಯ್, ಮತ್ತೊಂದು ವಿಡಿಯೋಲ್ಲಿ ಸಿಗೋಣ.